ಮನಿಯನ ತಿಗಡಿಯ ಬುಗಡಿ ತನ ಮನದೊಳಗಾಡುವೆ ಪಗಡಿ. ಮನಿಯನ ತಿಗಡಿಯ ಬುಗಡಿ ತನ ಮನದೊಳಗಾಡುವೆ ಪಗಡಿ.
ಮನಿಯನ ತಿಗಡಿ ಬುಗಡಿ ತನ ಮನದಾಗ ಆಡುವ ಪಗಡಿ. ಮನಿಯನ ತಿಗಡಿ ಬುಗಡಿ ಮನದಾಗ ಆಡುವ ಪಗಡಿ.
ಮನಿಯನ ತಿಗಡಿಯ ಬುಗಡಿ ತನ ಮನದೊಳಗಾಡುವೆ ಪಗಡಿ. ಮನಿಯನ ತಿಗಡಿಯ ಬುಗಡಿ ತನ ಮನದೊಳಗಾಡು ತಳಪಗಡಿ.
ಮನಿಯನ ತಿಗಡಿ ಬುಗಡಿ ತನ ಮನದಾಗ ಆಡಳ ಪಗಡಿ. ಮನಿಯನ ತಿಗಡಿ ಬುಗಡಿ ಮನದಾಗ ಆಡಳ ಪುಗಡಿ.
ಹಿಡಕ್ಯಾನ ಕಾವಾಡಿ ಹಿಡದ ಚಲಪಿಲ ಮಾಡಿ. ಹಿಡಕ್ಯಾನ ಕಾವಾಡಿ ಹಿಡದು ಚಲಪಿಲ ಮಾಡಿ.
ಹಿಡದನ ಕಾವಡಿ ಹಿಡದ ಚಲಪಿಲ ಮಾಡಿ. ಹಿಡಕನ ಕಾವಡಿ ಹಿಡದ ಚಲಪಿಲ ಮಾಡಿ.
ಹಿಡಕ್ಯಾನ ಕಾವಾಡಿ ಹಿಡದ ಚಲಪಿಲವ ಮಾಡಿ.
ಹಿಡಕ್ಯಾನ
ಕಾವಾಡಿ ಹಿಡದ ಚಲಪಿಲವ ಮಾಡಿ.
ಹಿಡಕ್ಯಾನ ಕಾವಡಿ ಹಿಡದ ಚಲಪಿಲ್ಲ ಮಾಡಿ. ಹಿಡಕ್ಯಾನ ಕಾವಡಿ ಹಿಡದು ಚಲಪಿಲ್ಲ ಮಾಡಿ.
ಕವಾಡಾಟ ಅಲ್ಲ ತಂಗಿ ಗುರುವಿನ ಆಟಂತೆ ತಿಳಿರಿ. ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ. ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡು ತಳಪಗಡಿ.
ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ಪಗಡಿ. ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ಪಗಡಿ.
ಹಡದಂತ ತಾಯಿಯ ತಂದಿ ಪಡೆದವರುಡಿಯಲ್ಲೇ ನೀಡಿ. ಹಡದಂತ ತಾಯಿಯ ತಂದಿ ಪಡೆದವರುಡಿಯಲ್ಲೇ ನೀಡಿ.
ಹಡದಂತ ತಾಯಿ ತಂದಿ ಪಡದವರುಡಿಯಲ್ಲೇ ನೀಡಿ. ಹಡದಂತ ತಾಯಿ ತಂದಿ ಪಡದವರುಡಿಯಲ್ಲೇ
ಹಡದಂತ ತಾಯಿಯ ತಂದೆ ಪಡೆದವರುಡಿಯಲ್ಲೇ ನೀಡಿ. ಹಡದಂತ ತಾಯಿಯ ತಂದೆ ಪಡೆದವರುಡಿಯಲ್ಲೇ ನೀಡಿ.
ಹಡದಂತ ತಾಯಿ ತಂದಿ ಪಡದವರುಡಿಯಲ್ಲೇ ನೀಡಿ. ಹಡದಂತ ತಾಯಿ ತಂದಿ ಪಡದವರುಡಿಯಲ್ಲೇ ನೀಡಿ.
ವರ ನೋಡಿ ಕೊಟ್ಟಾರ ಒಗತನ ತಿಗಡಿಯ ಬುಗಡಿ. ತನ್ನ ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡೋ ತಳಪಗಡಿ. ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡೋ ತಳಪಗಡಿ.
ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ. ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ಪಗಡಿ.
ಮನಿಯನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡೋ ತಳಪಗಡಿ. ಮನಿಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡೋ ತಳಪಗಡಿ.
ಮನಿಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ. ಮನಿಯಾಗ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ.
ಕೆಂಪನ ಸೀರೆಯ ಉಟ್ಟು ಚದುರಂಗದ ನೀಲಿಗೆ ಹೊಯ್ದ. ಕೆಂಪನ ಸೀರೆಯ ಉಟ್ಟು ಚದುರಂಗದ ನಿಲಗಿಯ ಹೊಯ್ದು.
ಕೆಂಪನ ಸೀರೆಯ ಉಟ್ಟು ಚದುರಂಗದ ನಿಲಿಗೆ ಒಯ್ದು. ಕೆಂಪನ ಸೀರೆಯ ಉಟ್ಟು ಚದುರಂಗ ನಿಲಿಗೆ ಒಯ್ದು.
ಕೆಂಪನ ಸೀರೆಯ ಉಟ್ಟು ಚದುರಂಗದ ನೀಲಿಗೆ ಹೊಯ್ದು. ಕೆಂಪನ ಸೀರೆಯ ಉಟ್ಟು ಚದುರಂಗದ ನೀಲಿಗೆ ಹೊಯ್ದು.
ಕೆಂಪನ ಸೀರೆಯ ಉಟ್ಟು ಚದುರಂಗದ ನೀಲಿಗೆ ಒಯ್ದು. ಕೆಂಪನ ಸೀರೆಯ ಉಟ್ಟು ಚದುರಂಗದ ನೀಲಿಗೆ ಒಯ್ದು.
ಗಂಡನ ಕೊರಳಾಗ ಒಂದು ಸಿಟಿರ್ಗ ನಾರಿ. ಮನೆಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ. ಮನೆಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡು ತಳಪಗಡಿ.
ಮನಿಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ. ಮನಿಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ.
ಮನೆಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡು ತಳಪಗಡಿ. ಮನಿಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡು ತಳಪಗಡಿ.
ಮನಿಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ. ಮನಿಯಾನ ತಿಗಡಿಯ ಬುಗಡಿ ತನ್ನ ಮನದೊಳಗಾಡ ತಳಪಗಡಿ.